ತರುಣ್ ಅಣ್ಣ ಬಂದು ಇಷ್ಟೆಲ್ಲ ಮಾತಾಡೋಕ್ಕೆ ಅವ್ರ ಪ್ರೀತಿ, ನಮ್ಮಲ್ಲಿಟ್ಟಿರೋ ಪ್ರೀತಿನೇ ಕಾರಣ. ರಾಗಿಣಿ ಅವ್ರು ಕೂಡ ಅಷ್ಟೇ ಪ್ರೀತಿಯಿಂದ ನಮಗೋಸ್ಕರ ನಮ್ಮ ತಂಡಕ್ಕೆ ಡೇ ಒನ್ನಿಂದ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ತರುಣ್ ಅಣ್ಣನ ಬಗ್ಗೆ ಹೇಳ್ತೀನಿ. ಫಿಲಮ್ ನೋಡಿ ಅಂತ ಕರೆದಾಗ ಅವ್ರೇನು ಬರಬೇಕಾಗಿರ್ಲಿಲ್ಲ, ನಾನು ನನ್ನ ಫಿಲಮಲ್ಲಿ ಬ್ಯುಸಿ ಇದ್ದೀನಿ ಅಂತ ಅನ್ಬೋದಿತ್ತು. ಬಟ್ ಅವತ್ತು ಬಂದು ಫಿಲಮ್ ನೋಡಿ ನಮಗೆ ಮುಕ್ತವಾಗಿ ಅದ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡಿ ಹೇಳಿದ್ರು, ಏನೇನು ಸಣ್ಣ ಪುಟ್ಟ ಚೇಂಜಸ್ ಮಾಡಬೇಕು ಅಂತ. ಅದಕ್ಕೂ ನಾನು ತುಂಬ thanks ಹೇಳ್ತೀನಿ. ಹಾಗೆಯೇ ಇವತ್ತು ಕೂಡ ಅವ್ರ ಸಿನಿಮಾ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಅವ್ರು ಬೇರೆ ಪ್ರೋಗ್ರಾಮ್ ಇತ್ತು, ಉಡುಪಿಗೆ ಹೋಗ್ಬೇಕಿತ್ತು, ಕ್ಯಾನ್ಸಲ್ ಮಾಡಿ ನಮಗೋಸ್ಕರ ಇಲ್ಲಿ ಬಂದರು ಒಂದೇ ಒಂದು ಫೋನ್ ಕಾಲ್ಗೆ. ಅದು ಅವ್ರು ಅವತ್ತಿಂದನೂ ಅಷ್ಟೇ ಪ್ರೀತಿ ಇದೆ- ಇಟ್ಟಿದ್ದಾರೆ. ಇವತ್ತು ನನ್ನ ಬಗ್ಗೆ ಆ್ಯಸ್ ಅನ್ ಆ್ಯಕ್ಟರ್ ಅಷ್ಟೇ ಹೇಳಿದ್ರಲ್ಲ, ಅದು ತುಂಬ ಖುಷಿ ಕೊಡ್ತು. ಒಬ್ಬ ಡೈರೆಕ್ಟರ್ ಕೈಯಲ್ಲಿ ಆ ಮಾತು ಕೇಳೋದು ತುಂಬ ಖುಷಿ ಆಗುತ್ತೆ. Thank you, thank you. ಹಾಗೆಯೇ ರಾಗಿಣಿ ಮ್ಯಾಮ್ ಅವರು ನಮ್ಮ ಬಗ್ಗೆ ಡೇ ಒನ್ನಿಂದನೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ನಿನ್ನೆ ಒಂದು ವಿಡಿಯೋ ನಮಗೋಸ್ಕರ ಜನ ಇಲ್ಲಿ ಸೇರಿ ನಾನು ಬರ್ತಾ ಇದ್ದೀನಿ ಅಂದರು. ಮತ್ತೆ ಇವತ್ತು ಬೆಳಗ್ಗೆ ಅದನ್ನ ಮಾಡಿದ್ರು. ನಾವೇ ಅಷ್ಟು ಎಫರ್ಟ್ ಹಾಕಿದ್ವೋ ಏನೋ ಗೊತ್ತಿಲ್ಲ, ಅವರ ಎಫರ್ಟ್ ಹಾಕಿದ್ದಾರೆ, ಅದಕ್ಕೆ thanks. ಹಾಗೇನೆ ನಮ್ಮ ಇಡೀ ಸಿನಿಮಾಗೆ ಡೇ ಒನ್ ಇಂದ ಆನೆಸ್ಟ್ ಆಗಿ ಇವರಿಬ್ರು ನಮಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ಸದಾ ಚಿರಋಣಿ ಆಗಿರ್ತೀವಿ. ಇನ್ನು ರಾಜ್ ಹೇಳ್ತಾರೆ.
Thank you. Yes.
ನಮಗೆ ಈ ಥರ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಿದ್ದೀವಿ, ಯಾರನ್ನ ಗೆಸ್ಟ್ ಕರೆಯೋದು ಯಾರನ್ನ ಗೆಸ್ಟ್ ಕರೆಯೋದು ಅನ್ನೋದು ತುಂಬ ದೊಡ್ಡ ಕನ್ಫ್ಯೂಷನ್ನು. ಯಾರನ್ನಾರು ಕರೆದ್ರೆ ನಮಗೆ ಒಳ್ಳೇದಾಗಬೇಕು, ಮನಸ್ಫೂರ್ತಿಯಾಗಿ ಹರಸ್ಬೇಕು ಆ್ಯಂಡ್ ತುಂಬ ಮನಸ್ಸಿಗೆ ಹತ್ರ ಆಗಿರೋರ್ನ ಕರೆಸ್ಬೇಕು. ಟೆನ್ ಇಯರ್ಸ್ ಬ್ಯಾಕು ನಾನು ಏನು ಮಾಡ್ತೀನಿ ನನ್ನ ಲೈಫಲ್ಲಿ ಅನ್ನೋದು ಗೊತ್ತಿಲ್ಲ. ಎಜುಕೇಷನ್ ಜಸ್ಟ್ ಕಂಪ್ಲೀಟ್ ಆಗಿತ್ತು. ಚಿನ್ನು ಅಣ್ಣ, ಪುಟ್ಟಣ್ಣ ಅಂದರೆ ನಂದಕಿಶೋರು, ಚಿನ್ನಣ್ಣ ಅಂದರೆ ತರುಣ್ ಸುಧೀರು. ಒಂದಿನ ಅವ್ರು ನನ್ನ ಕರೆಸ್ಬಿಟ್ಟು ಹೊಟ್ಟೆ ತುಂಬ ಟಿಫನ್ ಕೊಟ್ಟು ಅಣ್ಣ ತಮ್ಮ ಸೋಫಾ ಮೇಲೆ ಕೂತ್ಕೊಂಡು ಒನ್ ಅವರ್ ಬೈತಾರೆ ನನಗೆ, ಏನು ಮಾಡ್ತಿದ್ಯಾ ನೀನು ಲೈಫಲ್ಲಿ, ಏನು ಮಾಡ್ತಿದ್ಯಾ ನೀನು ಅಂತ. ಅಲ್ಲಿವರೆಗೂ ಸಿನಿಮಾನೇ ಗೊತ್ತಿಲ್ಲದವನು ನಾನು, ಆ, ಏನೂ ಗೊತ್ತಿಲ್ಲ ನನಗೆ. ಇವ್ರ ಮಾತನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡೆ ಅಂದ್ರೆ, ನನ್ನ ತಂದೆ ಹಾಸ್ಯ ಕಲಾವಿದರಾಗಿದ್ರು ಕೂಡ ನನಗೆ ಒಂದು ನೀನಾಸಂಗೆ ಹೋಗ್ಬೇಕು ಅದು ಇದು ಏನು ಗೊತ್ತಿಲ್ಲ. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ, ಏನೋ ಒಂದು ಸೀರಿಯಸ್ ಆಗಿ ಮಾತಾಡ್ತೀನಿ, ಒಂದೇ ಒಂದು ನಿಮಿಷ. ನಾನು ಬಾಸ್ ಬಗ್ಗೆ ಮಾತಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಿ. ಮಾತಾಡಲಿಲ್ಲ ಅಂದರೆ ಈ ಸ್ಟೇಜ್ ಪೂರ್ಣನೇ ಆಗಲ್ಲ. ನನಗೆ ಜಿಮ್ಮಿಗೆ ಸೇರಿಸಿದ್ರು, ಆ್ಯಕ್ಟಿಂಗಿಗೆ ಸೇರಿಸಿದ್ರು, ಜಿಮ್ನಾಸ್ಟಿಕ್ ಸೇರಿಸಿದ್ರು. ಇವ್ರು ಹೇಳಿದ್ನ ಟೂ ಇಯರ್ಸ್ ಫ್ಯಾಕ್ಟ್ರಿ ವರ್ಕ್ ಮಾಡ್ದಂಗೆ ಮಾಡಿದ್ದೀನಿ ನಾನ್ ಸ್ಟಾಪ್. Then ಅದಾದ ಮೇಲೆ ನನಗೆ ಒಂದು ಏನು ಅಂದರೆ, ಯಾವತ್ತೋ ಒಂದಿನ ತುಂಬ ಚೆನ್ನಾಗಾದ್ಮೇಲೆ ನಾನು ಅಣ್ಣನ ಮೀಟ್ ಮಾಡಬೇಕು, ಆಮೇಲೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತಿತ್ತು. ಹತ್ತು ವರ್ಷ ಆಯಿತು ನಮ್ಮಿಬ್ಬರದು ಫೋಟೋ ಇಲ್ಲ, ಇವತ್ತಿಗೂ ಫೋಟೋ ಇಲ್ಲ. Then ಇವತ್ತು ಬಂದಾಗ ಅನ್ಕೊಂಡೆ ನಾನು, ತುಂಬ ಖುಷಿ ಆಯಿತು ಅಣ್ಣನ ಜೊತೆ ನಾನು ಮಾತಾಡಿದ್ದು. ತುಂಬ ಆನೆಸ್ಟಾಗಿ ಒಳ್ಳೇದಾಗ್ಲಿ ಅಂತ ಬನ್ಸೋ ವ್ಯಕ್ತಿಗಳು ಇವರೆಲ್ಲ. ಅವ್ರ ಅಮ್ಮ ಕೂಡ ಅಷ್ಟೇ, ಯಾವಾಗಲೂ ಪ್ರತಿ ಸಾರಿ ನನ್ಗೆ ಹೇಳ್ತಾರೆ ತುಂಬ ಚೆನ್ನಾಗಾಗಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ. ಆ, ಇ- ಇದ್ರಕ್ಕಿಂತ ಯಾರು ನಮ್ಮನ್ನ ಬಂದು ಬ್ಲೆಸ್ ಮಾಡ್ತಾರೆ? ಆ, ತುಂಬ ಒಳ್ಳೆ ಮನ್ಸುಗಳು ಬರಬೇಕು ಅಲ್ಲ. ಸೊ thank you ಅಣ್ಣ, thank you so much. ನಿಮ್ಮ ಮಾತನ್ನ ಆದಷ್ಟು ಉಳಿಸ್ಕೊಂಡು ಮಾಡ್ತಾ ಇದ್ದೀನಿ, ಇನ್ನೂ ಒಂದಷ್ಟು ಮಾಡೋದಿದೆ.
ಇಲ್ಲ ಇಲ್ಲ, ಒಂದ್ ಒಂದೇ ಒಂದ್ ಮಾತು ಹೇಳ್ತೀನಿ. ರಾಬರ್ಟ್ ಪಿಕ್ಚರ್ ಅಲ್ಲಿ ನಾನು ಮಾಡ್ಬೇಕಾಗಿತ್ತು, ಹೇಳ್ತೀನಿ ಕೇಳೀಗ. ಯಾ ಯಾ ಅಣ್ಣ ರಾಬರ್ಟ್ ಪಿಕ್ಚರ್ ಅಲ್ಲಿ ನನಗೆ ಒಂದು ಜಗಪತಿ ಬಾಬು ಅವ್ರ ಮಗದು ಆಫರ್ ಮಾಡಿದ್ರು.
ಅವರು ಅವರು ರಾಬರ್ಟ್ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದಾರೆ, ಏನು ಅಂತ ಕೇಳಿಸ್ಬೇಕಂದ್ರೆ ನಾವು ಸ್ವಲ್ಪ ಕೇಳಿಸ್ಕೊಳ್ಳೋಣ. ಓಕೆ, ಎಸ್ ಸರ್.
ನಾನು ನಾನು ಬಾಸ್ ಬಗ್ಗೆನೇ ಹೇಳ್ತಾ ಇರೋದು. ರಾಬರ್ಟ್ ಸಿನಿಮಾದಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ಬೇಕಾಗಿತ್ತು ನಾನು, ಅಣ್ಣ ಹೇಳಿದ್ರು. ಸೊ ನಾನು ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೆ ಕೂಡ ಅದು. ಅದಾದ್ಮೇಲೆ ತರುಣ್ ಅಣ್ಣ ಇರ್ಬೋದು, ದರ್ಶನ್ ಅಣ್ಣ ಇರ್ಬೋದು, ಬಂದ್ಬಿಟ್ಟು ಇಲ್ಲ ಮಗನೇ ನೀನು ಬಿಚ್ಚುಗತ್ತಿ ಅಂತ ಒಂದು ದೊಡ್ಡ ಸಿನಿಮಾ ಮಾಡ್ತಿದ್ಯಾ, ನನ್ನ ಸಿನಿಮಾದಲ್ಲಿ ಮಾಡಬೇಡ, ಅದಕ್ಕೂ ಕೋಟ್ಯಾಂತರ ರೂಪಾಯಿ ಹಾಕಿರೋ ಪ್ರೊಡ್ಯೂಸರ್ ಇದ್ದಾರೆ ಅಂತ ಹೇಳಿದ್ರು. ಸೊ ಎಲ್ಲೋ ಒಂದ್ ಕಡೆ ನನಗೆ ಒಳ್ಳೇದಾಗತ್ತೆ ಅಂದಾಗ ಪ್ರತಿ ಹಂತದಲ್ಲೂ ಇವ್ರು ನಿಂತ್ಕೊಂಡ್ ಬಂದಿದ್ದಾರೆ. ತರುಣಣ್ಣ ನಮ್ಮಣ್ಣ ಹೇಗೋ, ದರ್ಶನಣ್ಣ ನಮ್ ದೊಡ್ಡಣ್ಣ, ತುಂಬಾ ಚೆನ್ನಾಗಾಗ್ಬೇಕು. ಗೊತ್ತು ಇವತ್ತು ಪ್ರಾಬ್ಲಮ್ ಇದೆ ಅಂತ, ಬಟ್ ಡೆವಿಲ್ ಸಿನಿಮಾನ ನಾವೆಲ್ಲರೂ ಪ್ರಮೋಟ್ ಮಾಡೋಣ, ಹಬ್ಬ ಮಾಡೋಣ. ಇದೇ ಡಿಸೆಂಬರು ನ್ಯೂ ಇಯರ್ ಅವತ್ತೇ ಮಾಡೋಣ. ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಪ್ರಮೋಷನ್ಗಳು ನಮ್ ಸಿನಿಮಾ ಅಂತ ಬರ್ತೀವಿ, ನಾವೆಲ್ಲರೂ ನಿಂತ್ಕೊಂಡು ಸೆಲೆಬ್ರೇಟ್ ಮಾಡೋಣ. Thank you, thank you. Jai D boss. ಒಂದೇ ಒಂದ್ ನಿಮಿಷ, ಒಂದೇ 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 ನಿಮಿಷ, ಒಂದೇ ನಿಮಿಷ, ಒಂದೇ. ಮತ್ತೆ ಯಾ ಇನ್ನೊಂದು ಒಂದು ಸಾಂಗ್ಗೆ ಅಂತ ಬಂದವರು ರಾಗಿಣಿ ಅವರು ಎಷ್ಟು ಸಪೋರ್ಟಿವ್ ಅಂದ್ರೆ, ನಮ್ ಪೇರ್ ಬಗ್ಗೆ ತುಂಬಾ ಜನ ಮಾತಾಡ್ಬಿಟ್ರು, ಏನೇನೋ ಮಾತಾಡಿದ್ರು, ಕಮೆಂಟ್ಸ್ ಹಾಕಿದ್ರು, ಏನೇನೋ ಆಗೋಯ್ತು. It's okay, ತಲೆ ಕೆಡಿಸ್ಕೋಬಾರ್ದು. ನಮ್ ಬಾಸ್ ಹೇಳಿದಾರೆ ತಲೆ ಕೆಡಿಸ್ಕೋಬಾರ್ದು, ಬದುಕಿದ್ರೆ ನೆಮ್ಮದಿ ಅದಕ್ಕೆ ಬದುಕ್ಬೇಕು ಅಂತ. ಸೊ ತುಂಬಾ ಹಾನೆಸ್ಟ್ ಫ್ರೆಂಡ್ಶಿಪ್ ಇದೆ ಇಲ್ಲಿ. ಹುಡುಗ ಹುಡುಗ ಫ್ರೆಂಡ್ಸ್ ಮಾಡಿದ್ರೆ ಅದೇ ಬೇರೆ, ಹುಡುಗ ಹುಡುಗಿ ಫ್ರೆಂಡ್ಶಿಪ್ ಮಾಡಿದ್ರೆ ಯಾವತ್ತೂ ತಪ್ಪು ತಿಳ್ಕೊಂಬಾರ್ದು. ಇಂಡಸ್ಟ್ರಿ ಬೆಳಿಬೇಕು, ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ಗಳಾಗ್ಬೇಕು, ತುಂಬಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮಾಡ್ಬೇಕು ಅಂತ ಜೊತೆ ಸೇರಿದೀವಿ ನಾವು. ಸೊ ಒಳ್ಳೇದಾಗ್ಬೇಕು ಅನ್ನೋ ರೀಸನ್ಗೋಸ್ಕರನೇ ನೆಕ್ಸ್ಟ್ ಜಾವಾದಲ್ಲಿ ಕೊಲಾಬ್ರೇಟ್ ಆಗ್ತಿದ್ವಿ. ತುಂಬಾ ದೊಡ್ಡ ದೊಡ್ಡ ನ್ಯೂಸ್ಗಳು ನಮ್ಮಿಂದ ಬರುತ್ತೆ, ನಿರೀಕ್ಷೆ ಮಾಡಿ. ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಈ ಫ್ರೆಂಡ್ಶಿಪ್, ಈ ಕೊಲಾಬ್ರೇಷನ್ಸ್ಗಳನ್ನ ಯೂಸ್ ಮಾಡ್ತಿದೀವಿ. ಯಾವುದೋ ಪಾರ್ಟಿ, ಫ್ರೆಂಡ್ಸು, ಟ್ರಿಪ್ಪು ಅನ್ನೋದಕ್ಕೆ ನಾವು ಯೂಸ್ ಮಾಡ್ಕೊಂತಿಲ್ಲ, ಇಂಡಸ್ಟ್ರಿಗೋಸ್ಕರನೇ ದುಡಿತಿದೀವಿ. Thank you, thank you so much ನಮಗೋಸ್ಕರ ಬಂದು ಒಳ್ಳೆ ಮಾತಾಡಿದ್ಕೆ. ಆ್ಯಂಡ್ ನನ್ಗೊಂದು ಲೀನಿಯನ್ಸ್ ಇದೆ, ಇದು ದರ್ಶನ್ ಸರ್ ಹತ್ರನೂ ಇತ್ತು ನನಗೆ. ನಾಳೆ ಬೆಳಗ್ಗೆ ನನ್ನ ಪೋಸ್ಟರ್ ರಿಲೀಸ್ ಅಣ್ಣ ಬರಬೇಕು ಅಂತಿದ್ದೆ, ಪಾಪ ಬರ್ತಿದ್ರು, ಮಾಡ್ಕೊಡ್ತಿದ್ರು. ಟ್ರೈಲರ್ ರಿಲೀಸ್ ಅಂದ್ರೆ ಬರ್ತಿದ್ರು, ಮುಹೂರ್ತ ಅಂದ್ರೆ ಬರ್ಕೊಡ್ತಿದ್ರು. ಸೇಮ್ ಲೀನಿಯನ್ಸ್ ಇವ್ರ ಹತ್ರನೂ ಇದೆ.
ನನ್ನ ಸಿನಿಮಾ ಜರ್ನಿಲಿ ಇವರು ಕೂಡ ಸ್ಪೆಷಲ್ ಪಾರ್ಟ್ ಆಗ್ತಾರೆ. ಇವ್ರುಗಳು ಕೂಡ ಅಷ್ಟೇ, ನಾನು ಹಾಕೋ ಹಾಕೊಡಿಮ ಒಂಚೂರು ಅಂದಿದ ತಕ್ಷಣ ಪಾಪ ಒಂದು ಪೋಸ್ಟ್ ಹಾಕೊಡ್ತಾರೆ, ಒಂದು ವಿಡಿಯೋ ಮಾಡ್ಕೊಡ್ತಾರೆ. ಇವತ್ತು ಆಕ್ಚುಲಿ ಅವ್ರು ಗೋವಾಗೆ ಹೋಗ್ಬೇಕಾಗಿತ್ತು, ಅವ್ರದ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ ಇತ್ತು. ಇದು ಮುಗಿಸ್ಕೊಂಡು ಅವ್ರು ಫ್ಲೈಟ್ ಬುಕ್ ಮಾಡ್ಕೊಂಡಿದ್ದಾರೆ, ಟೆನ್ ಓ ಕ್ಲಾಕ್ ಮೇಲೆ ಹೋಗ್ತಿದ್ದಾರೆ. Thank you, thank you so much. ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ, ನಿಮ್ಮ ಫ್ರೆಂಡ್ಶಿಪ್ನ ತುಂಬ ಚೆನ್ನಾಗಿ ಉಳಿಸ್ಕೊಂತೀವಿ. Thank you. ಮತ್ತೆ ಮಾತಾಡ್ತೀವಿ ಬಂದು.
ಅವಾಗಲೇ ಮರ್ತುಬಿಟ್ಟೆ, ಸಾರಿ. ನರಸಿಂಹಣ್ಣಂಗೆ thanks ಹೇಳಬೇಕು. ನನ್ನ ಟೀಸರ್ ನೋಡಿ ತುಂಬ ಪ್ರೀತಿಯಿಂದ ಹೇಳಿದ್ರಿ, thank you. ಹಾಗೆ ನೀವು ಎಲ್ಲೋ ದೂರದಲ್ಲಿದ್ರಿ, ನಾವು ಕರೆದಿದ ತಕ್ಷಣ ಬಂದ್ರಿ. ಹಾಗೆ ರವಿ, ಇಷ್ಟು ವರ್ಷದ ಫ್ರೆಂಡ್ಶಿಪ್, ನಂದು ರಾಜ್ ಫ್ರೆಂಡ್ಶಿಪ್ ಜೊತೆ ರವಿನೂ ಮೂರನೇ ಪಿಲ್ಲರ್. ಈ ಮೂರು ಜನನು ನಾವು ಮೂರು ಜನನು ಫ್ರೆಂಡ್ಸ್ ಅವತ್ತಿಂದ ಜೊತೆಲಿರೋದು. ಸೊ ಈ ಸಿನಿಮಾಗೆ ನಮ್ಮಿಬ್ರದ್ದು ಇಷ್ಟು ಎಫರ್ಟ್ ಇದೆ, ರವಿದು ಹಿಂದೆಗಡೆಯಿಂದ ಅಷ್ಟೇ ಎಫರ್ಟ್ ಇದೆ. ಒಂದು ಆಫೀಸ್ ಅವ್ರ ಸಿನಿಮಾಗಳ ಕೆಲಸ ನಿಲ್ಲಿಸ್ಬಿಟ್ಟು ನಮಗೋಸ್ಕರ ಬಿಟ್ಕೊಟ್ರು ಒಂದು ವರ್ಷ, ಅದು ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೂಡ ನಮಗೆ.